ಪಿತ್ತ means Sanskrit word,
ಹ್ಞೂ.
acid is English word, heat is Kannada word.
English. ಹಾಂ.
ಪಿತ್ತ ಪ್ರಕೃತಿ ಯಾರಿಗಿರ್ತದೆ ಅವರಿಗೆ ದೇಹದಲ್ಲಿ ಅಸಿಡಿಕ್ ಲೆವೆಲ್ ಜಾಸ್ತಿ ಆಗುತ್ತೆ ಸರ್, ಅಷ್ಟೇ, ಸಿಂಪಲ್ ಲಾಜಿಕ್.
ಹ್ಞೂ. ಹಾಂ.
ಇದನ್ನು ನಾವು ವೆಸ್ಟರ್ನ್ ಸೈನ್ಸಲ್ಲಿ ಎಕ್ಸ್ಪ್ಲನೇಷನ್ ಇಲ್ಲ ಇದಕ್ಕೆ. ಪಿತ್ತ, ವಾತ, ಕಫ ಅನ್ನೋದು ಆಯುರ್ವೇದಿಕ್ ಎಕ್ಸ್ಪ್ಲನೇಷನ್ ರೀ.
ಹ್ಞೂ.
ಅದನ್ನು ನಾವು ಫಿಸಿಕಲ್ ಲೆವೆಲಲ್ಲಿ ತೋರ್ಸೋಕೆ ಬರೋಂಗಿಲ್ಲ. ಅದು
ಅದೇ.
ನಿಮ್ಮ ಪ್ರಕೃತಿನೇ ಬೈ ಬಾರ್ನ್ ನೇಚರೇ ಪಿತ್ತ ಪ್ರಕೃತಿ.
ಮುಂಚೆ ಎಲ್ಲ ಫುಲ್ಲು ಏನಾದ್ರು ವರ್ಷಕ್ಕೆ ಒಂದ್ಸತಿ, ಎರಡು ವರ್ಷಕ್ಕೆ ದದ್ದು ದದ್ದು ಆದಂಗೆ ಆಗ್ಬಿಡುತ್ತೆ ಸರ್.
ಪಿತ್ತಗಾದ್ರೆ ಅಂತ ಹೇಳ್ತಾರೆ, ಗೊತ್ತಾಯ್ತಾ?
ಹಾಂ ಹಾಂ, ಆ ಥರ ಆಗ್ತಿತ್ತು ಸರ್. ಹಾಂ.
ಆ ವರ್ಡಲ್ಲೇ ಸೈಂಟಿಫಿಕ್ ವರ್ಡ್ ಇದೆ, ಪಿತ್ತಗಾದರೆ.
ಹ್ಞೂ ಹ್ಞೂ.
ಗಾದ್ರೆ ಆಗ್ತದೆ ಯಾಕೆ ಅಂದರೆ ಪಿತ್ತ ಜಾಸ್ತಿ ಆಗೋದ್ರಿಂದ.
ಹಾಂ, ಜಾಸ್ತಿ ಆಗ.
ಹಳೆ ಜನರಿಗೆ ಗೊತ್ತಿತ್ತು, ಅದಕ್ಕೆ ಆ ಹೆಸರಿಟ್ಟಾರೆ ಪಿತ್ತಗಾದ್ರೆ ಅಂತಂದು.
ಹಾಂ. ಹ್ಞೂ ಹ್ಞೂ.
ನಿಮ್ಮದು ಜೀನ್ಸಲ್ಲೇ ಬಂದಿರೋದು, ಅದು ನೀವೇನು ಮಾಡೋಕ್ಕಾಗಲ್ಲ.
ಅದೇ ಸರ್.
ನಿಮ್ಮ ಪೂರ್ವಿಕರಿಂದ ಜೀನ್ಸಲ್ಲಿ ನಿಮ್ಮದು ಪಿತ್ತ ಪ್ರಕೃತಿ ಪುರುಷ ಅಂತ ಹೇಳ್ತೀವಿ.
ಹಾಂ. ಹ್ಞೂ. ಬನ್ನಿ.
ಪಿತ್ತ ಪ್ರಕೃತಿ ಇರೋ ಅಂಥವ್ರಿಗೆ, ಅಸಿಡಿಕ್ ಲೆವೆಲ್ ಜಾಸ್ತಿ ಆಗಿರೋ ಅಂಥವ್ರಿಗೆ, ದೇಹದಲ್ಲಿ ಹೀಟ್ ಜಾಸ್ತಿ ಆಗೋಂಥವ್ರಿಗೆ ಡೈಜೆಷನ್ ಇಶ್ಯೂಸ್ ಭಾಳ ಇರುತ್ತೆ ರೀ.
ಸರಿ.
ಹೀಟ್ ಜಾಸ್ತಿ ಆದಾಗ ಮಲ ಫಾರ್ಮೇಷನ್ ಆಗ್ತದಲ್ಲ, ಮೋಷನ್ನು, ಅದು ಅದರಲ್ಲಿರೋಂತಹ ದ್ರಾವ ದ್ರವಾಂಶನೆಲ್ಲ ಹೀರ್ಬಿಡುತ್ತೆ, ಡ್ರೈ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮೋಷನ್ನು ಸರಾಗವಾಗಿ ಜರಗಲ್ಲ ಕೆಳಗಡೆ ಇಂಟೆಸ್ಟೈನಲ್ಲಿ ಪ್ರೆಷರ್ ಹಾಕ್ತೀರಿ.
ಹ್ಞೂ. ಹಾಂ.
ಪ್ರೆಷರ್ ಹಾಕಿದಾಗ ಅದು ತರ್ಚ್ಕೊಂಡು ಬರುತ್ತೆ ಆ ಜಾಗನ, ಹೊರಗಡೆ ಪಾರ್ಟನ್ನು ತರ್ಚಿ ಫಿಶರ್ ಆಗ್ತವೆ.
ಹ್ಞೂ ಹ್ಞೂ
ಹಾಗೆ ಪ್ರೆಷರ್ ಹಾಕಿ ಹಾಕಿ ಪೈಲ್ಸು ಆಗ್ತದೆ.
ಹ್ಞೂ
ಇದು ಪೈಲ್ಸು ಫಿಶರು ಇದೆಲ್ಲ ಏನು ಪ್ರಾಬ್ಲಮ್ ಇದೆಯಲ್ಲ, that is the secondary thing.
ಹ್ಞೂ ಹ್ಞೂ.
Main thing ನಿಮ್ಮ ಪಿತ್ತ.
ಪಿತ್ತ.
ಪೈಲ್ಸ್ ಯಾಕೆ ನಮಗೆ ವೆಸ್ಟರ್ನ್ ಸೈನ್ಸಲ್ಲಿ ಟ್ರೀಟ್ಮೆಂಟ್ ಕೊಟ್ಟಾಗ ರಿಸಲ್ಟ್ ಸಿಗಲ್ಲ ಅಂದರೆ, ಅವರು ಲೋಕಲ್ ಪಾರ್ಟನ್ನು ಅಷ್ಟೇ ನಾವು ಹೈಲೈಟ್ ಮಾಡ್ತಾರೆ, ಕಾನ್ಸಂಟ್ರೇಟ್ ಮಾಡ್ತಾರೆ. ಆ ಜಾಗದಲ್ಲಿ ಮೊಳಕೆ ಇದೆಯಾ ಕಟ್ ಮಾಡಬೇಕು, ಆ ಜಾಗದಲ್ಲಿ ಗಾಯ ಇದೆಯಾ ಹೀಲಪ್ ಮಾಡಬೇಕು ಅನ್ನೋದು. ಮೇಯ್ನು ಪಿತ್ತದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಲ್ಲ.
ಹ್ಞೂ.
ಇದನ್ನು ಸರಿ ಮಾಡಿದರೆ ಉರಿನೂ ಸರಿ ಹೋಗುತ್ತೆ, ಕಣ್ಣುರಿ, ಆಮೇಲೆ ಇದು ಸರಿ ಹೋಗುತ್ತೆ.
ಅದು ಸರಿ. ಹ್ಞೂ.
ಇದು ಪಿಗ್ಮೆಂಟೇಷನ್ ಆಲ್ಸೋ ಡ್ಯೂ ಟು ಪಿತ್ತ.
ಪಿಗ್ಮೆಂಟೇಷನ್. ಹಾಂ. ಹ್ಞೂ.
ಆ
ಅಲ್ಲ, ಏನೋ ಸಣ್ಣ ಸಣ್ಣ ಡಾಟ್.
ಹಾಂ, ಒಂಥರ ಮೈ ಕಡ್ತ ಬಂದಂಗೆ ಸರ್, ಅಲ್ಲಿ ಕೆರ್ಕೊಂಡ ತಕ್ಷಣ ಒಂದು ಗುಳ್ಳೆ ಆದಂಗೆ ಆಗ್ಬಿಡುತ್ತೆ.
ಗುಳ್ಳೆ ಆದಂಗೆ ಆಗೋದು, ಎಲ್ಲ ಸ್ಕಿನ್ ಡಿಸಾರ್ಡರ್ಸ್ ಎಲ್ಲರದು ಕಮ್ಸ್ ಅಂಡರ್ ಪಿತ್ತ.
ಹಾಂ. ಹ್ಞೂ. ಇದು ಕಾಲೆಲ್ಲ ಒಂಥರ ಹಿಂಗೆ ದಪ್ಪ ದಪ್ಪ ಅನ್ಸುತ್ತಲ್ಲ.
ಮರಗಟ್ಟದಂಗೆ ಆಗೋದು.
ಹಾಂ, ಮರ್ಗಡ್ದಂಗೆ ಆಗುತ್ತೆ. ಒಂದು ಭಾಳ ಹೊತ್ತು ನಿಂತಾಗ ಒಂಥರ ದಪ್ಪ ದಪ್ಪ ಅನ್ಸೋದು, ಆ ಥರ ಎಲ್ಲ.
ಹಾಂ, ನಿಮಗೇನು ಶುಗರ್ ಇಲ್ಲ, ಏನಿಲ್ಲ?
ಇಲ್ಲ ಸರ್, ಶುಗರ್ ಇಲ್ಲ.
ಹ್ಞೂ, ಹಿಂಗಿದೆ. ಫಸ್ಟ್ ನಾವು ಫೋಕಸ್ ಮಾಡೋಣ ಪಿತ್ತ ಕಮ್ಮಿ ಮಾಡಲಿಕ್ಕೆ.
ಹ್ಞೂ.
ಅದು ಕಮ್ಮಿ ಆಯ್ತು ಅಂದರೆ ಆಟೋಮೆಟಿಕಲಿ ಇದೆಲ್ಲದೂ ಕಮ್ಮಿ ಆಗ್ತದೆ.
ಹಾಂ.
ಈಗ ನಿಮಗೆ ಯಾವ ಡಾಕ್ಟರ್ ಹತ್ರ ಹೋಗ್ತೀರಿ ನೀವು?
ಅದಕ್ಕೆ ಸರ್, ನಾನು ಲಾಸ್ಟ್ ಟೈಮ್ ನಿಮ್ಮ ಹತ್ರ ಬಂದಮೇಲೆ ಅದು ಕ್ಯೂರ್ ಆಗಿತ್ತು ಮೋಷನ್ದು.
ಅದು ಕ್ಯೂರ್ ಆಗಿದೆ.
ಅದೇ. ಹಾಂ.
ಈಗ ಹೊಟ್ಟೆನಲ್ಲಿರೋ ಪಿತ್ತ ಕಮ್ಮಿ ಮಾಡಬೇಕು.
ಹಾಂ, ಅದೇ ಸರ್. ಹ್ಞೂ.
ಈಗ ನಿಮಗೆ ಚರ್ಮ ಡಾಕ್ಟರ್ ಹತ್ರ ಅಂತ ಹೋಗ್ತೀರಾ,
ಅವ್ರು ಅದಕ್ಕಷ್ಟೇ ಮೆಡಿಸಿನ್ ಕೊಟ್ಬಿಡ್ತಾರೆ ಸರ್.
ಮೂಲವ್ಯಾಧಿ ಡಾಕ್ಟರ್ ಹತ್ರ ಅಂತ ಹೋಗ್ತೀರೋ, ಅಥವಾ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಹತ್ರ ಹೋಗ್ತೀರೋ, ಯಾರ ಹತ್ರ ಹೋಗ್ತೀರಿ?
ಹಾಂ. ಹ್ಞೂ ಹ್ಞೂ, ಅದೇ ಅದೇ. ಹೌದು ಸರ್. ಹ್ಞೂ
ಆಮೇಲೆ ನಿಮಗೆ ಯಾವುದೇ ಟೆಸ್ಟ್ ಮಾಡಿಸಿರ್ಬೇಕಾದ್ರೆ ಇವತ್ತು ಎಲ್ಲದೂ ನಾರ್ಮಲ್ ಬರುತ್ತೆ.
ಹ್ಞೂ. ಮಾಡಿಸಿದ್ವಿ ಸರ್, ಬೆಂಗಳೂರಲ್ಲಿ ಎಲ್ಲ ನಾರ್ಮಲ್ ಇದೆ.
ಹಾಂ, ಹಂಗೆ ನಾರ್ಮಲ್ ಇದ್ದಾಗ ಪಾಪ ಡಾಕ್ಟರ್ಸ್ ಏನು ಅಂತ ಅವರು ಡಯಾಗ್ನೋಸ್ ಮಾಡ್ತಾರೆ.
ಹಾಂ ಹಾಂ
ಯಾವಾಗ ಡಯಾಗ್ನೋಸ್ ಆಗಲ್ವೋ ಅದಕ್ಕೆ ಟ್ರೀಟ್ಮೆಂಟ್ ಇರಲ್ಲ.
ಹಾಂ.
ಓಕೆ, ಇದು ಆಯುರ್ವೇದಿಕ್ ವೇನಲ್ಲಿ ಮಾತ್ರ we can treat it. ನಾನು ಹೇಳ್ದಂಗೆ ಕರೆಕ್ಟಾಗಿ ಕೆಲವು ಪಥ್ಯಗಳು ಫಾಲೋ ಮಾಡ್ಕೊಂತ ಹೋಗೋದು, ಕೆಲವು Medicines ತಗೊಳ್ಳೋದು, ಸರಿ ಹೋಗ್ತದೆ.
Okay sir. Okay okay sir, okay.
ಓಕೆನಾ?